Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 7ನೇ ತರಗತಿಯ ಗಣಿತ ವಿಷಯದ ಭಾಗ 1ರಲ್ಲಿನ ಮೂರನೇ ಅಧ್ಯಾಯವಾದ ದತ್ತಾಂಶಗಳ ನಿರ್ವಹಣೆ ಎಂಬ ಅಧ್ಯಾಯದಲ್ಲಿ ಅಭ್ಯಾಸ 3.3 ತಿಳಿಯೋಣ ಮಕ್ಕಳೇ. ನೋಡಿ ಮಕ್ಕಳೇ, ಮೊದಲ ಲೆಕ್ಕ ಸ್ತಂಭಲೇಖ ಚಿತ್ರ 3.3 ಉಪಯೋಗಿಸಿ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಚಿತ್ರ 3.3 ನೀವು ಗಮನಿಸಿ ಮಕ್ಕಳೇ. ನೋಡಿ, ಈ ಭಾಗದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಇದೆ, ಈ ಭಾಗದಲ್ಲಿ ಪ್ರಾಣಿಗಳ ಹೆಸರುಗಳಿವೆ ಮಕ್ಕಳೇ. ನೋಡಿ ಮಕ್ಕಳೇ, ನಾಯಿಗಳನ್ನು 8 ಜನ ವಿದ್ಯಾರ್ಥಿಗಳು ಸಾಕ್ತಾ ಇದ್ದಾರೆ, ಬೆಕ್ಕುಗಳನ್ನು 10 ಜನ ವಿದ್ಯಾರ್ಥಿಗಳು ಸಾಕ್ತಾ ಇದ್ದಾರೆ, ಮೊಲಗಳನ್ನು 2 ಜನ ವಿದ್ಯಾರ್ಥಿಗಳು ಸಾಕ್ತಾ ಇದ್ದಾರೆ, ಕಿರು ಕರಡಿಗಳನ್ನು 5 ಜನ ವಿದ್ಯಾರ್ಥಿಗಳು ಸಾಕ್ತಾ ಇದ್ದಾರೆ, ಇತರೆ ಪ್ರಾಣಿಗಳನ್ನು 3 ಜನ ವಿದ್ಯಾರ್ಥಿಗಳು ಸಾಕ್ತಾ ಇದ್ದಾರೆ. ಹಾಗಾದರೆ ನೋಡಿ, ಯಾವುದು ಅತ್ಯಂತ ಪ್ರಸಿದ್ಧ ಸಾಕು ಪ್ರಾಣಿ ಮಕ್ಕಳೇ? ನೋಡಿ, ಇಲ್ಲಿ ಬೆಕ್ಕು ಅತ್ಯಂತ ಪ್ರಸಿದ್ಧ ಸಾಕು ಪ್ರಾಣಿಯಾಗಿದೆ. ಏಕೆಂದರೆ 10 ಜನ ವಿದ್ಯಾರ್ಥಿಗಳು ಬೆಕ್ಕುಗಳನ್ನು ಸಾಕ್ತಾ ಇದ್ದಾರೆ ಅಲ್ವಾ? ನಂತರ ಬಿ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ, ಎಷ್ಟು ವಿದ್ಯಾರ್ಥಿಗಳು ನಾಯಿಯನ್ನು ಸಾಕು ಪ್ರಾಣಿಯಾಗಿ ಹೊಂದಿದ್ದಾರೆ? ಎಷ್ಟು ವಿದ್ಯಾರ್ಥಿಗಳು ನಾಯಿಯನ್ನು ಸಾಕು ಪ್ರಾಣಿಯಾಗಿ ಹೊಂದಿದ್ದಾರೆ ಮಕ್ಕಳೇ? 8 ವಿದ್ಯಾರ್ಥಿಗಳು ನಾಯಿಯನ್ನು ಸಾಕು ಪ್ರಾಣಿಯಾಗಿ ಹೊಂದಿದ್ದಾರೆ. ನೋಡಿ ಮಕ್ಕಳೇ, ಈ ರೀತಿ ಅಭ್ಯಾಸ 3.3. ನೋಡಿ, ಈಗ ತಾನೇ ಹೇಳಿದ್ನಲ್ವಾ, ಯಾವುದು ಅತ್ಯಂತ ಪ್ರಸಿದ್ಧ ಸಾಕು ಪ್ರಾಣಿ? ಬೆಕ್ಕು ಅತ್ಯಂತ ಪ್ರಸಿದ್ಧ ಸಾಕು ಪ್ರಾಣಿ. ನಂತರ ಎಷ್ಟು ವಿದ್ಯಾರ್ಥಿಗಳು ನಾಯಿಯನ್ನು ಸಾಕು ಪ್ರಾಣಿಯಾಗಿ ಹೊಂದಿದ್ದಾರೆ? 8 ವಿದ್ಯಾರ್ಥಿಗಳು ನಾಯಿಯನ್ನು ಸಾಕು ಪ್ರಾಣಿಯಾಗಿ ಹೊಂದಿದ್ದಾರೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಸ್ತಂಭಲೇಖ ಚಿತ್ರ 3.4 ಗಮನಿಸಿ. ಇದು ಅನುಕ್ರಮವಾಗಿ 5 ವರ್ಷಗಳಲ್ಲಿ ಪುಸ್ತಕ ಮಳಿಗೆಯಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆಯನ್ನು ತೋರಿಸುತ್ತದೆ. ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಚಿತ್ರ 3.4. ನೋಡಿ ಮಕ್ಕಳೇ, ಈ ಭಾಗದಲ್ಲಿ ವರ್ಷಗಳನ್ನು ಬರೆದಿದ್ದಾರೆ, ಇಲ್ಲಿ ಪುಸ್ತಕಗಳ ಸಂಖ್ಯೆಯನ್ನು ಬರೆದಿದ್ದಾರೆ. ಇವುಗಳನ್ನು ಪ್ರಮಾಣಕ್ಕನುಸಾರವಾಗಿ ತೆಗೆದುಕೊಂಡಿರಬೇಕು ಮಕ್ಕಳೇ. ಪ್ರಮಾಣ ನೋಡಿ, 1 ಸೆಂಟಿಮೀಟರ್ಗೆ 100 ಪುಸ್ತಕಗಳಂತೆ ಇಲ್ಲಿ ತೆಗೆದುಕೊಂಡಿದ್ದಾರೆ. 1 ಸೆಂಟಿಮೀಟರ್ಗೆ 100 ಪುಸ್ತಕಗಳು. ಈ ಚಿತ್ರವನ್ನು ಸರಿಯಾಗಿ ಗಮನಿಸ್ಬಿಟ್ಟು ಇಲ್ಲಿ ಕೊಟ್ಟಿರ್ತಕ್ಕಂತಹ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಬರೀಬೇಕು ಮಕ್ಕಳೇ. ಮೊದಲ ಉಪಪ್ರಶ್ನೆ, 1989, 1990, 1992ರಲ್ಲಿ ಸುಮಾರು ಎಷ್ಟು ಪುಸ್ತಕಗಳು ಮಾರಾಟವಾದವು ಅಂತ ಇದೆ ಮಕ್ಕಳೇ. ಆ ಚಿತ್ರವನ್ನು ಗಮನಿಸಿ ಮಕ್ಕಳೇ. ನೋಡಿ, 1989ರಲ್ಲಿ ಸುಮಾರು 175 ಪುಸ್ತಕಗಳು ಮಾರಾಟವಾಗ್ತವೆ. 1990ರಲ್ಲಿ ಸುಮಾರು 475 ಪುಸ್ತಕಗಳು ಮಾರಾಟವಾಗ್ತವೆ. 1992ರಲ್ಲಿ ಸುಮಾರು 225 ಪುಸ್ತಕಗಳು ಮಾರಾಟವಾದವು.
ನಂತರ ಎರಡನೆಯ ಪ್ರಶ್ನೆ, ಯಾವ ವರ್ಷದಲ್ಲಿ ಸುಮಾರು 475 ಪುಸ್ತಕಗಳು ಮಾರಾಟವಾದವು ಮತ್ತು ಯಾವ ವರ್ಷ ಸುಮಾರು 225 ಪುಸ್ತಕಗಳು ಮಾರಾಟವಾದವು ಅಂತ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, 475 ಪುಸ್ತಕಗಳು ಯಾವ ವರ್ಷದಲ್ಲಿ ಮಾರಾಟವಾದವು ಅಂತ ಗುರುತಿಸ್ರಿ ಮಕ್ಕಳೇ. ನೋಡಿ, 400 ಇಲ್ಲಿಗೆ ಬರುತ್ತೆ ಅಲ್ವಾ? 475 ಅಂದರೆ ಇಲ್ಲಿಗೆ ಬರುತ್ತೆ ಅಲ್ವಾ ಮಕ್ಕಳೇ? ಹಾಗಾದರೆ 1990ರಲ್ಲಿ 475 ಪುಸ್ತಕಗಳು ಮಾರಾಟವಾದವು ಮತ್ತು ಯಾವ ವರ್ಷದಲ್ಲಿ ಸುಮಾರು 225 ಪುಸ್ತಕಗಳು ಮಾರಾಟವಾದವು ಮಕ್ಕಳೇ? 225 ಎಲ್ಲಿಗೆ ಬರುತ್ತೆ? ಇಲ್ಲಿಗೆ 200 ಬರುತ್ತೆ ಮಕ್ಕಳೇ. 225 ಅಂದರೆ ಇಲ್ಲಿಗೆ ಬರುತ್ತೆ ಅಲ್ವಾ? ಹಾಗಾದರೆ ಯಾವ ವರ್ಷ ಮಕ್ಕಳೇ? 1992ರಲ್ಲಿ 225 ಪುಸ್ತಕಗಳು ಮಾರಾಟವಾದವು. ಅರ್ಥ ಆಯ್ತಲ್ವಾ ಮಕ್ಕಳೇ? ಅದನ್ನು ಈ ರೀತಿಯಲ್ಲಿ ಬರೆಯಿರಿ ಮಕ್ಕಳೇ. 1990ನೇ ವರ್ಷದಲ್ಲಿ ಸುಮಾರು 475 ಪುಸ್ತಕಗಳು ಮಾರಾಟವಾದವು ಮತ್ತು 1992ನೇ ವರ್ಷದಲ್ಲಿ ಸುಮಾರು 225 ಪುಸ್ತಕಗಳು ಮಾರಾಟವಾದವು. ಹೀಗೆ ಬರೆಯಿರಿ ಮಕ್ಕಳೇ. ಮೂರನೆಯ ಪ್ರಶ್ನೆ, ಯಾವ ವರ್ಷಗಳಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆ 250ಕ್ಕಿಂತ ಕಡಿಮೆ ಇದೆ ಅಂತ ಪ್ರಶ್ನೆ ಕೇಳಿದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ನೀವು ಗುರುತು ಮಾಡ್ಕೊಳ್ಳಿ. 250 ಎಲ್ಲಿಗೆ ಬರುತ್ತೆ? 200 ಮತ್ತು 300ರ ಮಧ್ಯದಲ್ಲಿ 250 ಬರುತ್ತೆ ಅಲ್ವಾ? 1989 ಹಾಗೂ 1992ನೇ ವರ್ಷದಲ್ಲಿ 250ಕ್ಕಿಂತ ಕಡಿಮೆ ಪುಸ್ತಕಗಳು ಮಾರಾಟವಾಗಿವೆ. ಅದನ್ನು ಈ ರೀತಿಯಲ್ಲಿ ಬರೆಯಿರಿ ಮಕ್ಕಳೇ. 1989 ಮತ್ತು 1992ನೇ ವರ್ಷಗಳಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆ 250ಕ್ಕಿಂತ ಕಡಿಮೆ ಇದೆ. ನಾಲ್ಕನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. 1989ರಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆಯನ್ನು ಹೇಗೆ ಅಂದಾಜಿಸುವಿರಿ ಎಂಬುದನ್ನು ವಿವರಿಸಬಲ್ಲಿರಾ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಈ ಸ್ತಂಭಲೇಖವನ್ನು ಗಮನಿಸಿ ಮಕ್ಕಳೇ. 1989ನೇ ಇಸವಿ ಇಲ್ಲಿದೆ ಅಲ್ವಾ? ನೋಡಿ, ಎಷ್ಟು ಪುಸ್ತಕಗಳು ಮಾರಾಟವಾಗಿರಬಹುದು ಮಕ್ಕಳೇ? 100 ಮತ್ತು 200ರ ಮಧ್ಯೆ ಇಲ್ಲಿ ಬರುತ್ತೆ ಅಲ್ವಾ? ಹಾಗಾದರೆ ಇದು ಮಧ್ಯಕ್ಕಿಂತ ಮೇಲ್ಗಡೆ ಬಂದಿದೆ. ಹಾಗಾದರೆ ಇಲ್ಲಿ 25, ಇಲ್ಲಿಂದ ಇಲ್ಲಿಗೆ 50, ನಂತರ 25, ಎಷ್ಟಾಯಿತು? 75 ಆಗುತ್ತೆ ಮಕ್ಕಳೇ. ಅಂದರೆ 175 ಪುಸ್ತಕಗಳು ಮಾರಾಟವಾಗಿವೆ ಮಕ್ಕಳೇ. ಈ ರೀತಿ ನೀವು ಸಹ ಪ್ರಶ್ನೆಯನ್ನು ಬರೆದು ಉತ್ತರವನ್ನು ಬರೆಯಿರಿ ಮಕ್ಕಳೇ. 1989ರಲ್ಲಿ ಮಾರಾಟವಾದ ಪುಸ್ತಕಗಳ ಅಂದಾಜು ಸಂಖ್ಯೆ 175. ಮೂರನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. 6 ವಿವಿಧ ತರಗತಿಗಳಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಮುಂದೆ ನೀಡಲಾಗಿದೆ. ದತ್ತಾಂಶವನ್ನು ಸ್ತಂಭಲೇಖದಲ್ಲಿ ತೋರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ತರಗತಿ ಕೊಟ್ಟಿದ್ದಾರೆ, ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. 5ನೇ ತರಗತಿಯಲ್ಲಿ 135 ವಿದ್ಯಾರ್ಥಿಗಳು, 6ನೇ ತರಗತಿಯಲ್ಲಿ 120 ವಿದ್ಯಾರ್ಥಿಗಳು, 7ನೇ ತರಗತಿಯಲ್ಲಿ 95 ವಿದ್ಯಾರ್ಥಿಗಳು, 8ನೇ ತರಗತಿಯಲ್ಲಿ 100 ವಿದ್ಯಾರ್ಥಿಗಳು, 9ನೇ ತರಗತಿಯಲ್ಲಿ 90 ವಿದ್ಯಾರ್ಥಿಗಳು, 10ನೇ ತರಗತಿಯಲ್ಲಿ 80 ವಿದ್ಯಾರ್ಥಿಗಳಿದ್ದಾರೆ. ಈ ರೀತಿ ನೀವು ಸಹ ಗ್ರಾಫ್ ಬುಕ್ಕಲ್ಲಿ ಬರೀಬೇಕು ಮಕ್ಕಳೇ. ನೋಡಿ, ಪ್ರಶ್ನೆ 1, ನೀವು ಪ್ರಮಾಣವನ್ನು ಹೇಗೆ ಆಯ್ಕೆ ಮಾಡುತ್ತೀರಾ ಅಂತ ಇದೆ.
ಪ್ರಮಾಣವನ್ನು ಬರೀಬೇಕು ಮಕ್ಕಳೇ. ಸ್ತಂಭಲೇಖವನ್ನು ರಚನೆ ಮಾಡೋದಕ್ಕೂ ಮೊದಲು ನೀವು ಪ್ರಮಾಣವನ್ನು ಬರಿಬೇಕಾಗುತ್ತೆ. ನೋಡಿ, ನಾ ಇಲ್ಲಿ ಬರೆದಿದ್ದೀನಿ. ಎಕ್ಸ್ ಅಕ್ಷ ಮತ್ತು ವೈ ಅಕ್ಷ ಅಂತ ತೆಗೆದುಕೊಳ್ಬೇಕಾಗುತ್ತೆ ಮಕ್ಕಳೇ. ಎಕ್ಸ್ ಅಕ್ಷದಲ್ಲಿ ಒಂದು ಏಕಮಾನಕ್ಕೆ ಒಂದು ತರಗತಿ, ವೈ ಅಕ್ಷದಲ್ಲಿ ಒಂದು ಏಕಮಾನಕ್ಕೆ 10 ವಿದ್ಯಾರ್ಥಿಗಳಂತೆ ನಾನು ತೆಗೆದುಕೊಂಡಿದ್ದೀನಿ ಮಕ್ಕಳೇ. ತೋರಿಸ್ತೀನಿ ನೋಡಿ. ನೋಡಿ ಮಕ್ಕಳೇ, ಗ್ರಾಫ್ ಬುಕ್ಕಲ್ಲಿ ನೀವು ಈ ರೀತಿ ಬರಿಬೇಕಾಗುತ್ತೆ. ವೈ ಅಕ್ಷರೇಖೆ is equal to 1 centimetre is equal to 10 ವಿದ್ಯಾರ್ಥಿಗಳು. ಎಕ್ಸ್ ಅಕ್ಷರೇಖೆ 1 ಸೆಂಟಿಮೀಟರ್ is equal to 1 ತರಗತಿ. ನೋಡಿ ಮಕ್ಕಳೇ, ಈ ಗ್ರಾಫನ್ನು ಗಮನಿಸಿ. ನೋಡಿ, ಈ ಲಂಬರೇಖೆ ಇರುತ್ತಲ್ವಾ, ಇದನ್ನು ವೈ ಅಕ್ಷರೇಖೆ ಅಂತಂದು ತೆಗೆದುಕೊಂಡಿದ್ದೀವಿ. ನಂತರ ಈ ಅಡ್ಡ ರೇಖೆಯನ್ನು ನಾವು ಎಕ್ಸ್ ಅಕ್ಷರೇಖೆ ಅಂತ ತೆಗೆದುಕೊಂಡಿದ್ದೀವಿ ಮಕ್ಕಳೇ. ಇಲ್ಲಿ ತರಗತಿಗಳನ್ನು ಬರೆದಿದ್ದೀವಿ, ಈ ಭಾಗದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಬರೆದಿದ್ದೀವಿ ಮಕ್ಕಳೇ. ನೋಡಿ, ಪ್ರಮಾಣ ಅಥವಾ ಸ್ಕೇಲ್ ಏನಂತ ಹೇಳಿದೆ ಮಕ್ಕಳೇ, 1 ಸೆಂಟಿಮೀಟರ್ಗೆ 10 ವಿದ್ಯಾರ್ಥಿಗಳು ಅಂತ ಹೇಳಿದ್ನಲ್ವಾ. ನೋಡಿ, 1 ಸೆಂಟಿಮೀಟರ್ಗೆ 10 ವಿದ್ಯಾರ್ಥಿಗಳು. ಅದೇ ರೀತಿಯಲ್ಲಿ 10, 20, 30, 40, 50, 60, 70, 80, 90, 100, 110, 120, 130, 140, 150 ವಿದ್ಯಾರ್ಥಿಗಳಂತ ತೆಗೆದುಕೊಂಡಿದ್ದೀನಿ ಮಕ್ಕಳೇ. ನೋಡಿ, ನಂತರ ಇಲ್ಲಿ ಕೆಳಗಡೆ ನೋಡಿ ಮಕ್ಕಳೇ, ಎಕ್ಸ್ ಅಕ್ಷರೇಖೆ 1 ಸೆಂಟಿಮೀಟರ್ಗೆ 1 ತರಗತಿಯಂತೆ ಇಲ್ಲಿ ತೆಗೆದುಕೊಂಡಿದ್ದೀನಿ. ನೋಡಿ ಮಕ್ಕಳೇ, 5ನೇ ತರಗತಿಯಲ್ಲಿ 135 ವಿದ್ಯಾರ್ಥಿಗಳಿದ್ದಾರೆ. ನೋಡಿ, ಇಲ್ಲಿಗೆ 130 ಆಗುತ್ತೆ ಮಕ್ಕಳೇ. 130 ನಂತರ 140ರ ಮಧ್ಯದಲ್ಲಿ ಬರ್ತಕ್ಕಂಥ ರೇಖೆ 135 ಅಲ್ವಾ.
ನೋಡಿ ಮಕ್ಕಳೇ, 1 ಸೆಂಟಿಮೀಟರಲ್ಲಿ 10 ಯೂನಿಟ್ಗಳಿರ್ತವಲ್ವ, ಅದರಲ್ಲಿ 5 ಯೂನಿಟ್ಗಳನ್ನು ಎಣಿಸ್ಬಿಟ್ಟು ನೀವು 135ಕ್ಕೆ ಈ ರೀತಿ ಗುರುತು ಮಾಡಿಬಿಟ್ಟು ಸ್ತಂಭವನ್ನು ರಚನೆ ಮಾಡಬೇಕು ಮಕ್ಕಳೇ.
6ನೇ ತರಗತಿಯಲ್ಲಿ 120 ವಿದ್ಯಾರ್ಥಿಗಳಿದ್ದಾರೆ ಮಕ್ಕಳೇ. ನೋಡಿ, 120 ಎಲ್ಲಿಗೆ ಬರುತ್ತೆ ಮಕ್ಕಳೇ? ಇಲ್ಲಿ ಬರುತ್ತೆ. ಹಾಗಾದರೆ ಇಲ್ಲಿಗೆ ನೀವು ಬರೆದ್ಬಿಟ್ಟು 6ನೇ ತರಗತಿಯ ಸ್ತಂಭವನ್ನು ರಚಿಸಬೇಕು. ನಂತರ 7ನೇ ತರಗತಿಯಲ್ಲಿ 95 ವಿದ್ಯಾರ್ಥಿಗಳಿದ್ದಾರೆ ಮಕ್ಕಳೇ. 90 ಇಲ್ಲಿಗಾಗುತ್ತೆ, 95 ಇಲ್ಲಿ 5 ಬಾಕ್ಸ್ಗಳು ಬರ್ತವೆ ಮಕ್ಕಳೇ, ಅಂದರೆ ಇಲ್ಲಿಗೆ ಬರುತ್ತೆ. ನಂತರ 8ನೇ ತರಗತಿಯಲ್ಲಿ 100 ವಿದ್ಯಾರ್ಥಿಗಳಿದ್ದಾರೆ ಮಕ್ಕಳೇ. 100ಕ್ಕೆ ಸರಿಯಾಗಿ ನೀವು ಇಲ್ಲಿ ಗುರುತು ಮಾಡ್ಕೊಂಡ್ಬಿಟ್ಟು ಲೇಖವನ್ನು ರಚನೆ ಮಾಡಬೇಕು. ನಂತರ 9ನೇ ತರಗತಿಯಲ್ಲಿ 90 ವಿದ್ಯಾರ್ಥಿಗಳಿದ್ದಾರೆ ಮಕ್ಕಳೇ. 9ಕ್ಕೆ ಗುರುತು ಮಾಡ್ಕೊಂಡ್ಬಿಟ್ಟು ನೀವು ಸ್ತಂಭಲೇಖವನ್ನು ರಚನೆ ಮಾಡಬೇಕು. 10ನೇ ತರಗತಿಯಲ್ಲಿ 80 ವಿದ್ಯಾರ್ಥಿಗಳಿದ್ದಾರೆ. ನೋಡಿ, 80 ಇಲ್ಲಿಗೆ ಬರುತ್ತೆ. ಈ ರೀತಿಯಲ್ಲಿ ಸ್ತಂಭಲೇಖವನ್ನು ರಚನೆ ಮಾಡಿಬಿಟ್ಟು ನೀವು ಬಣ್ಣವನ್ನು ತುಂಬೋದು ಮಕ್ಕಳೇ. ನೋಡಿ, ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಬರೀಬೇಕು, ಕೆಳಗಡೆ ತರಗತಿಗಳು ಮಕ್ಕಳೇ. ನೋಡಿ, ಈ ರೀತಿಯಲ್ಲಿ ನೀವು ಸಹ ಸ್ತಂಭಲೇಖವನ್ನು ರಚನೆ ಮಾಡಿ ಮಕ್ಕಳೇ.
ಇಲ್ಲಿ ಕೊಟ್ಟಿರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರಿಸಿ ಮಕ್ಕಳೇ. ಎ, ನೀವು ಪ್ರಮಾಣವನ್ನು ಹೇಗೆ ಆಯ್ಕೆ ಮಾಡುತ್ತೀರಾ ಅಂತ ಇದೆ ಅಲ್ವಾ, ಅದಕ್ಕೆ ಪ್ರಮಾಣವನ್ನು ಬರೆಯಿರಿ ಮಕ್ಕಳೇ. ಪ್ರಮಾಣ ಅಂತನಾದರೂ ಬರಿಬೋದು, ಸ್ಕೇಲ್ ಅಂತನಾದರೂ ಬರೆಯಿರಿ ಮಕ್ಕಳೇ. ಎಕ್ಸ್ ಅಕ್ಷದಲ್ಲಿ 1 ಏಕಮಾನಕ್ಕೆ 1 ತರಗತಿ, ವೈ ಅಕ್ಷದಲ್ಲಿ 1 ಏಕಮಾನಕ್ಕೆ 10 ವಿದ್ಯಾರ್ಥಿಗಳು. ಗ್ರಾಫಲ್ಲೂ ಸಹ ಈ ರೀತಿ ಬರಿಬೇಕು ಮಕ್ಕಳೇ ಪೆನ್ಸಿಲಲ್ಲಿ. ನಂತರ ಬಿ, ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಯಾವ ತರಗತಿಯಲ್ಲಿ ಗರಿಷ್ಠ ಸಂಖ್ಯೆಯ ವಿದ್ಯಾರ್ಥಿಗಳಿದ್ದಾರೆ ಮತ್ತು ಯಾವ ತರಗತಿಯಲ್ಲಿ ಕನಿಷ್ಠ ಸಂಖ್ಯೆಯ ವಿದ್ಯಾರ್ಥಿಗಳಿದ್ದಾರೆ ಅಂತ ಪ್ರಶ್ನೆ ಇದೆ ಮಕ್ಕಳೇ. ಸ್ತಂಭಲೇಖದಲ್ಲಿ ಸುಲಭವಾಗಿ ನೋಡ್ಬೋದಲ್ವಾ ಮಕ್ಕಳೇ? 5ನೇ ತರಗತಿಯಲ್ಲಿ ಗರಿಷ್ಠ ಸಂಖ್ಯೆಯ ವಿದ್ಯಾರ್ಥಿಗಳಿದ್ದಾರೆ, 10ನೇ ತರಗತಿಯಲ್ಲಿ ಕನಿಷ್ಠ ಸಂಖ್ಯೆಯ ವಿದ್ಯಾರ್ಥಿಗಳಿದ್ದಾರೆ. ನಂತರ ಎರಡನೆಯ ಪ್ರಶ್ನೆ ನೋಡಿ ಮಕ್ಕಳೇ. 6ನೇ ತರಗತಿ ವಿದ್ಯಾರ್ಥಿಗಳ ಸಂಖ್ಯೆಗೂ 8ನೇ ತರಗತಿ ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಇದೆ.
6ನೇ ತರಗತಿಯಲ್ಲಿ 120, 8ನೇ ತರಗತಿಯಲ್ಲಿ 100 ವಿದ್ಯಾರ್ಥಿಗಳಿದ್ದಾರೆ ಮಕ್ಕಳೇ.
ಅನುಪಾತ ಅಂತ ಕೇಳಿದಾಗ ನಾವು ಈ ರೀತಿ ಬರಿಬೇಕು ಮಕ್ಕಳೇ. 120 ಇಷ್ಟು 100 ಭಾಗಿಸ್ಬೇಕು ಮಕ್ಕಳೇ. 120 ಬೈ 100. ನೋಡಿ ಮಕ್ಕಳೇ, ಈ ಒಂದು ಸೊನ್ನೆ ಈ ಒಂದು ಸೊನ್ನೆಗೆ ಹೋಗುತ್ತೆ. 2 ಐದಲೇ 10, 2 ಆರಲೇ 12. ಉತ್ತರ ಎಷ್ಟು ಬಂತು ಮಕ್ಕಳೇ? 6/5. ಅನುಪಾತ ಕೇಳಿರೋದ್ರಿಂದ ಇಲ್ಲಿ ಹೇಗೆ ಬರಿಬೇಕು? 6:5. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. 1ನೇ ಮತ್ತು 2ನೇ ಸೆಮಿಸ್ಟರ್ಗಳಲ್ಲಿ ವಿದ್ಯಾರ್ಥಿಗಳ ಸಾಧನೆಯನ್ನು ನೀಡಲಾಗಿದೆ. ಸೂಕ್ತ ಪ್ರಮಾಣವನ್ನು ಆಯ್ಕೆ ಮಾಡಿ ದ್ವಿಸ್ತಂಭಲೇಖ ರಚಿಸಿ ಮತ್ತು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ವಿಷಯ ಕೊಟ್ಟಿದ್ದಾರೆ. 1ನೇ ಸೆಮಿಸ್ಟರಲ್ಲಿ ಗರಿಷ್ಠ ಅಂಕ 100ಕ್ಕೆ ಮಕ್ಕಳೇ, 2ನೇ ಸೆಮಿಸ್ಟರಲ್ಲೂ ಸಹ ಗರಿಷ್ಠ ಅಂಕ 100ಕ್ಕೆ. ಇಂಗ್ಲೀಷಲ್ಲಿ 1ನೇ ಸೆಮಿಸ್ಟರಲ್ಲಿ 67, 2ನೇ ಸೆಮಿಸ್ಟರಲ್ಲಿ 70. ಹಿಂದಿ ವಿಷಯದಲ್ಲಿ 1ನೇ ಸೆಮಿಸ್ಟರಲ್ಲಿ 72, 2ನೇ ಸೆಮಿಸ್ಟರಲ್ಲಿ 65. ಗಣಿತ ವಿಷಯದಲ್ಲಿ ಮೊದಲ ಸೆಮಿಸ್ಟರಲ್ಲಿ 88, 2ನೇ ಸೆಮಿಸ್ಟರಲ್ಲಿ 95. ವಿಜ್ಞಾನ ವಿಷಯದಲ್ಲಿ ಮೊದಲ ಸೆಮಿಸ್ಟರಲ್ಲಿ 81, 2ನೇ ಸೆಮಿಸ್ಟರಲ್ಲಿ 85. ಸಮಾಜ ವಿಜ್ಞಾನ ವಿಷಯದಲ್ಲಿ ಮೊದಲ ಸೆಮಿಸ್ಟರಲ್ಲಿ 73, 2ನೇ ಸೆಮಿಸ್ಟರಲ್ಲಿ 75 ಅಂಕಗಳನ್ನು ಗಳಿಸಿರುತ್ತಾರೆ ಮಕ್ಕಳೇ. ಹಾಗಾದರೆ ಇದನ್ನು ನಾವು ಸ್ತಂಭಲೇಖ, ದ್ವಿಸ್ತಂಭಲೇಖವನ್ನು ರಚನೆ ಮಾಡಬೇಕು ಮಕ್ಕಳೇ. ಸ್ಕೇಲನ್ನು ಗಮನಿಸಿ ಮಕ್ಕಳೇ. ಸ್ತಂಭಲೇಖದಲ್ಲಿ ಪ್ರಮುಖವಾಗಿ ಸ್ಕೇಲನ್ನು ಬರಿಬೇಕು. ವೈ ಅಕ್ಷರೇಖೆ 1 ಸೆಂಟಿಮೀಟರ್ is equal to 10 ಅಂಕಗಳು. ಎಕ್ಸ್ ಅಕ್ಷರೇಖೆ 2 ಸೆಂಟಿಮೀಟರ್ is equal to 1 ವಿಷಯ. ನೋಡಿ ಮಕ್ಕಳೇ, ಗ್ರಾಫನ್ನು ಗಮನಿಸಿ. ನೋಡಿ, ಲಂಬರೇಖೆಯಲ್ಲಿ ಅಂಕಗಳನ್ನು ಬರೆದಿದ್ದೀನಿ, ಅಡ್ಡರೇಖೆಯಲ್ಲಿ ವಿಷಯಗಳನ್ನು ಬರೆದಿದ್ದೀನಿ ಮಕ್ಕಳೇ. ಇಲ್ಲಿ 1 ಸೆಂಟಿಮೀಟರ್ಗೆ 10 ಅಂಕಗಳಂತ ತೆಗೆದುಕೊಂಡಿದ್ದೀವಿ ಮಕ್ಕಳೇ. ನೋಡಿ, 10, 20, 30, 40, 50, 60, 70, 80, 90, 100 ಇಲ್ಲಿ ಅಂಕಗಳನ್ನು ಬರೆದಿದ್ದೀವಿ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ 1 ಸೆಂಟಿಮೀಟರಲ್ಲಿ 10 ಯೂನಿಟ್ಗಳು ಇರ್ತಾವೆ ಮಕ್ಕಳೇ. 1 ಸೆಂಟಿಮೀಟರಲ್ಲಿ 10 ಯೂನಿಟ್ಗಳು. ನೋಡಿ, ನೀವು ಗಮನಿಸಿ ಮಕ್ಕಳೇ, 10 ಬಾಕ್ಸಸ್ಗಳು ಇರ್ತಾವಲ್ವಾ.
ಅದೇ ರೀತಿಯಲ್ಲಿ ನೋಡಿ, ಮೊದಲ ಸೆಮಿಸ್ಟರ್ ಮತ್ತು ಎರಡನೇ ಸೆಮಿಸ್ಟರಲ್ಲಿ ಪಡೆದಂತಹ ಅಂಕಗಳನ್ನು ನಾನು ಈ ರೀತಿ ಬರೆದಿದ್ದೀನಿ ಮಕ್ಕಳೇ. ಅಂದರೆ ಎಕ್ಸ್ ಅಕ್ಷರೇಖೆಯಲ್ಲಿ 2 ಸೆಂಟಿಮೀಟರ್ಗೆ ಒಂದು ವಿಷಯವನ್ನು ತೆಗೆದುಕೊಂಡಿದ್ದೀನಿ. ಅದರಲ್ಲಿ ಒಂದು ಸೆಮಿಸ್ಟರ್ನ ಅಂಕ, ನಂತರ ಎರಡನೇ ಸೆಮಿಸ್ಟರ್ನ ಅಂಕವನ್ನು ಬರೆದಿದ್ದೀವಿ ಮಕ್ಕಳೇ. ಇಂಗ್ಲೀಷ್ ವಿಷಯದಲ್ಲಿ ಮೊದಲ ಸೆಮಿಸ್ಟರಲ್ಲಿ 67 ಅಂಕಗಳನ್ನು ಪಡೆದಿದ್ದಾರೆ. ನೋಡಿ, 65 ಇಲ್ಲಿಗಾಗುತ್ತೆ. ನಂತರ 2 ಯೂನಿಟ್ಗಳು 67 ಅಂಕಗಳು. ನಂತರ ಎರಡನೇ ಸೆಮಿಸ್ಟರಲ್ಲಿ 70 ಅಂಕಗಳು ಮಕ್ಕಳೇ. ಇಲ್ಲಿ ನೋಡಿ, ಈ ರೀತಿ ಗುರುತಿಸ್ಕೊಳ್ಬೇಕು ಮಕ್ಕಳೇ. ನಂತರ ಹಿಂದಿ ವಿಷಯದಲ್ಲಿ ಮೊದಲ ಸೆಮಿಸ್ಟರಲ್ಲಿ 72 ಅಂಕಗಳು. ಇಲ್ಲಿ ಯೂನಿಟನ್ನು ಕೌಂಟ್ ಮಾಡಿಬಿಟ್ಟು ನೀವು ಗುರುತಿಸ್ಕೊಳ್ಬೇಕು ಮಕ್ಕಳೇ. ಇಲ್ಲಿ 70 ಆಗುತ್ತೆ, ಇಲ್ಲಿ 2 ಯೂನಿಟ್ಗಳು 72. ನಂತರ ಹಿಂದಿ ವಿಷಯದಲ್ಲಿ ಎರಡನೇ ಸೆಮಿಸ್ಟರಲ್ಲಿ 65 ಅಂಕಗಳು. ನೋಡಿ, ಈ ರೀತಿ ಗುರುತಿಸ್ಕೊಳ್ಬೇಕು ಮಕ್ಕಳೇ. ನಂತರ ಗಣಿತ ವಿಷಯದಲ್ಲಿ ಮೊದಲ ಸೆಮಿಸ್ಟರಲ್ಲಿ 88, ಎರಡನೇ ಸೆಮಿಸ್ಟರಲ್ಲಿ 95. ನಂತರ ವಿಜ್ಞಾನ ವಿಷಯದಲ್ಲಿ ಮೊದಲ ಸೆಮಿಸ್ಟರಲ್ಲಿ 81 ಅಂಕಗಳು. ಇಲ್ಲೂ ಸಹ ನೋಡಿ ಮಕ್ಕಳೇ, ಇಲ್ಲಿ 80 ಆಗುತ್ತೆ. ಮತ್ತೊಂದು ಯೂನಿಟನ್ನು ಕೌಂಟ್ ಮಾಡ್ಕೊಳ್ಳಿ, 81 ಅಂಕಗಳು. ನಂತರ ಇಲ್ಲಿ ಎರಡನೇ ಸೆಮಿಸ್ಟರಲ್ಲಿ 85 ಅಂಕಗಳು. ಸಮಾಜ ವಿಜ್ಞಾನ ವಿಷಯದಲ್ಲಿ ಮೊದಲ ಸೆಮಿಸ್ಟರಲ್ಲಿ 73 ಅಂಕಗಳು, ನಂತರ ಎರಡನೇ ಸೆಮಿಸ್ಟರಲ್ಲಿ 75 ಅಂಕಗಳು. ಈ ರೀತಿಯಲ್ಲಿ ನೀವು ಸಹ ಸ್ತಂಭಲೇಖವನ್ನು ರಚನೆ ಮಾಡಿ ಮಕ್ಕಳೇ. ನಂತರ ಅದರಲ್ಲಿನ ಪ್ರಶ್ನೆಗಳನ್ನು ಗಮನಿಸಿ. ಯಾವ ವಿಷಯದಲ್ಲಿ ವಿದ್ಯಾರ್ಥಿಯು ಅತ್ಯುತ್ತಮವಾದ ಪ್ರಗತಿಯನ್ನು ಸಾಧಿಸಿದ್ದಾನೆ? ನೋಡಿ ಮಕ್ಕಳೇ, ಈ ಸ್ತಂಭಲೇಖದಲ್ಲಿ ಗುರುತಿಸಿ ಯಾವ ವಿಷಯದಲ್ಲಿ ವಿದ್ಯಾರ್ಥಿಯು ಅತ್ಯುತ್ತಮವಾದ ಪ್ರಗತಿಯನ್ನು ಸಾಧಿಸಿದ್ದಾನೆ. ಯಾವುದು ಅತಿ ಎತ್ತರವಾದ ಸ್ತಂಭ ಇದೆ ಮಕ್ಕಳೇ? ನೋಡಿ, ಇದು ಅಲ್ವಾ, ಗಣಿತ ವಿಷಯದಲ್ಲಿ ಅತಿ ಎತ್ತರವಾದ ಸ್ತಂಭವಿದೆ. ಹಾಗಾದರೆ ಇಲ್ಲಿ ನಾವು ಗುರುತಿಸ್ಬೋದಲ್ವಾ ಸುಲಭವಾಗಿ, ಗಣಿತ ವಿಷಯದಲ್ಲಿ ವಿದ್ಯಾರ್ಥಿಯು ಅತ್ಯುತ್ತಮವಾದ ಪ್ರಗತಿಯನ್ನು ಸಾಧಿಸಿದ್ದಾನೆ. ಯಾವ ವಿಷಯದಲ್ಲಿ ಕನಿಷ್ಠ ಮಟ್ಟದ ಪ್ರಗತಿಯಾಗಿದೆ ಮಕ್ಕಳೇ? ಕನಿಷ್ಠ ಅಂದ್ರೆ ಕಡಿಮೆ ಪ್ರಗತಿಯಾಗಿದೆ ಮಕ್ಕಳೇ. ಇಂಗ್ಲಿಷ್ ವಿಷಯದಲ್ಲಿ ಕನಿಷ್ಠ ಮಟ್ಟದ ಪ್ರಗತಿಯಾಗಿದೆ ಅಲ್ವಾ. ಇಂಗ್ಲಿಷಲ್ಲಿ ಮೊದಲ ಸೆಮಿಸ್ಟರಲ್ಲಿ 67, ಎರಡನೇ ಸೆಮಿಸ್ಟರಲ್ಲಿ 70 ಅಂಕಗಳು ಬಂದಿವೆ. ಹಾಗಾಗಿ ಇಂಗ್ಲಿಷ್ ವಿಷಯದಲ್ಲಿ ಕನಿಷ್ಠ ಮಟ್ಟದ ಪ್ರಗತಿಯಾಗಿದೆ. ನಂತರ ಯಾವುದಾದರೂ ವಿಷಯದಲ್ಲಿ ಸಾಧನೆ ಅತಿ ಕಡಿಮೆಯಾಗಿದೆಯೇ ಅಂತ ಕೇಳಿದಾರೆ ಮಕ್ಕಳೇ. ಹೌದು ಮಕ್ಕಳೇ, ಹಿಂದಿ ವಿಷಯದಲ್ಲಿ ಸಾಧನೆ ಅತಿ ಕಡಿಮೆಯಾಗಿದೆ. ಎಲ್ಲ ವಿಷಯಗಳಲ್ಲಿ ಮೊದಲ ಸೆಮಿಸ್ಟರಲ್ಲಿ ಕಡಿಮೆ ಅಂಕಗಳು ಇದ್ದು ನಂತರದ ಸೆಮಿಸ್ಟರಲ್ಲಿ ಸ್ವಲ್ಪ ಏರಿಕೆ ಆಗಿದೆ. ನೋಡಿ, ಗಣಿತ ವಿಷಯವನ್ನು ಸಹ ಗಮನಿಸಿ, ಮೊದಲ ಸೆಮಿಸ್ಟರಲ್ಲಿ ಕಡಿಮೆ ಇದ್ದು ಎರಡನೇ ಸೆಮಿಸ್ಟರಲ್ಲಿ ಏರಿಕೆಯಾಗಿದೆ ಅಲ್ವಾ. ಆದರೆ ಹಿಂದಿ ವಿಷಯದಲ್ಲಿ ಮೊದಲ ಸೆಮಿಸ್ಟರಲ್ಲಿ 72 ಅಂಕಗಳನ್ನು ಗಳಿಸಿದರೆ ಎರಡನೇ ಸೆಮಿಸ್ಟರಲ್ಲಿ 65 ಅಂಕಗಳನ್ನು ಗಳಿಸಿದ್ದಾರೆ. ಹಾಗಾದರೆ ಹಿಂದಿ ವಿಷಯದಲ್ಲಿ ಸಾಧನೆ ಅತಿ ಕಡಿಮೆಯಾಗಿದೆ ಮಕ್ಕಳೇ.
ಅದನ್ನು ಈ ರೀತಿಯಲ್ಲಿ ಬರೆಯಿರಿ ಮಕ್ಕಳೇ. ಗಣಿತ ವಿಷಯದಲ್ಲಿ ವಿದ್ಯಾರ್ಥಿಯು ಅತ್ಯುತ್ತಮವಾದ ಪ್ರಗತಿಯನ್ನು ಸಾಧಿಸಿದ್ದಾನೆ. ಎರಡನೇ ಪ್ರಶ್ನೆಗೆ ಯಾವ ವಿಷಯದಲ್ಲಿ ಕನಿಷ್ಠ ಮಟ್ಟದ ಪ್ರಗತಿಯಾಗಿದೆ? ಇಂಗ್ಲಿಷ್ ವಿಷಯದಲ್ಲಿ ಕನಿಷ್ಠ ಮಟ್ಟದ ಪ್ರಗತಿಯಾಗಿದೆ. ನಂತರ ಯಾವುದಾದರೂ ವಿಷಯದಲ್ಲಿ ಸಾಧನೆ ಅತಿ ಕಡಿಮೆಯಾಗಿದೆಯೇ? ಹೌದು, ಹಿಂದಿ ವಿಷಯದಲ್ಲಿ ಸಾಧನೆ ಅತಿ ಕಡಿಮೆಯಾಗಿದೆ. ನೋಡಿ ಮಕ್ಕಳೇ, ಐದನೇ ಲೆಕ್ಕ, ಒಂದು ಕಾಲೋನಿಯ ಸಮೀಕ್ಷೆಯಿಂದ ಸಂಗ್ರಹವಾದ ಈ ದತ್ತಾಂಶವನ್ನು ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ನೆಚ್ಚಿನ ಕ್ರೀಡೆ ಕ್ರಿಕೆಟ್, ಬಾಸ್ಕೆಟ್ಬಾಲ್, ಈಜುಗಾರಿಕೆ, ಹಾಕಿ, ಅಥ್ಲೆಟಿಕ್ಸ್ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ನೋಡುವವರ ಸಂಖ್ಯೆಯನ್ನು ಕೊಟ್ಟಿದ್ದಾರೆ ಮಕ್ಕಳೇ. ನಂತರ ಭಾಗವಹಿಸುವವರ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ನೋಡಿ ಮಕ್ಕಳೇ, ಪ್ರಮಾಣ ಅಥವಾ ಸ್ಕೇಲನ್ನು ಬರೆದುಕೊಳ್ಬೇಕು. 1 ಸೆಂಟಿಮೀಟರ್ಗೆ 100 ಜನ ಸದಸ್ಯರು ಅಂತ ತೆಗೆದುಕೊಂಡಿದ್ದೀವಿ ಮಕ್ಕಳೇ. ಮೊದಲು ಸ್ಕೇಲನ್ನು ಬರೆದುಕೊಳ್ಳಿ. 1 ಸೆಂಟಿಮೀಟರ್ಗೆ 100 ಜನ ಸದಸ್ಯರು ಮಕ್ಕಳೇ. ನೋಡುವವರ ಸ್ತಂಭವನ್ನು ಈ ರೀತಿಯಲ್ಲಿ ಪೆನ್ಸಿಲ್ನಲ್ಲಿ ಶೇಡ್ ಮಾಡಿರ್ತೀನಿ ಮಕ್ಕಳೇ. ಭಾಗವಹಿಸುವವರ ಸಂಖ್ಯೆಯನ್ನು ಈ ರೀತಿಯಲ್ಲಿ ಸ್ತಂಭವನ್ನು ರಚಿಸಿರ್ತೀನಿ ಮಕ್ಕಳೇ. ನೋಡಿ, ಗಮನಿಸಿ, ಈ ಅಡ್ಡ ರೇಖೆಯನ್ನು ಎಕ್ಸ್ ಅಕ್ಷರೇಖೆ ಅಂತ ಹೇಳ್ತೀವಿ, ಲಂಬ ರೇಖೆಯನ್ನು ವೈ ಅಕ್ಷರೇಖೆ ಅಂತ ಹೇಳ್ತೀವಿ. ವೈ ಅಕ್ಷರೇಖೆಯಲ್ಲಿ ಕ್ರೀಡೆಯಲ್ಲಿ ನೋಡುವವರ ಸಂಖ್ಯೆಯನ್ನು ನಮೂದಿಸಲಾಗಿದೆ ಮಕ್ಕಳೇ. ನೋಡಿ, 100, 200, 300, 400, 500, 600, 700, 800, 900, 1000, 1200, 1300. ನೋಡುವವರ ಅಥವಾ ಭಾಗವಹಿಸುವವರ ಸಂಖ್ಯೆ ಎಷ್ಟು, ಗರಿಷ್ಠ ಸಂಖ್ಯೆ ಎಷ್ಟಿರುತ್ತೋ ಅದಕ್ಕಿಂತ ಜಾಸ್ತಿ ಸಂಖ್ಯೆಯನ್ನು ನಾವು ತೆಗೆದುಕೊಳ್ಳೋಣ ಮಕ್ಕಳೇ. ನೋಡಿ, 1300ರವರೆಗೆ ತೆಗೆದುಕೊಂಡಿದ್ದೀನಿ. ನಂತರ ಕೆಳಗಡೆ ನೋಡಿ ಮಕ್ಕಳೇ, ಕ್ರೀಡೆಗಳನ್ನು ಬರೆದಿದ್ದೀನಿ ಮಕ್ಕಳೇ. ನೋಡಿ, ಕ್ರಿಕೆಟ್ ನೋಡುವವರ ಸಂಖ್ಯೆ 1240 ಮಕ್ಕಳೇ. ನೋಡಿ, 1 ಸೆಂಟಿಮೀಟರಲ್ಲಿ 10 ಯೂನಿಟ್ಗಳಿರ್ತಾವೆ ಮಕ್ಕಳೇ. ನೋಡಿ, ಇಲ್ಲಿ ಕೌಂಟ್ ಮಾಡ್ಕೊಂಡ್ಬಿಟ್ಟು ನೀವು ಇಲ್ಲಿ ಗುರುತಿಸ್ಕೊಂಡ್ಬಿಟ್ಟು ಸ್ತಂಭಲೇಖವನ್ನು ಬರೀಬೇಕು. ಇಲ್ಲಿ 1200 ಆಗುತ್ತೆ ಮಕ್ಕಳೇ. ನಂತರ 4 ಯೂನಿಟ್ಗಳು, 40 ಆಗಬೇಕಂದ್ರೆ 4 ಯೂನಿಟ್ಗಳು. ನಂತರ ಭಾಗವಹಿಸುವವರ ಸಂಖ್ಯೆ 620. ನೋಡಿ ಮಕ್ಕಳೇ, ಇಲ್ಲಿಗೆ 600 ಆಗುತ್ತೆ. ನಂತರ 2 ಯೂನಿಟ್ಗಳು 620. ನಂತರ ಬಾಸ್ಕೆಟ್ಬಾಲ್ 470 ನೋಡುವವರ ಸಂಖ್ಯೆ ಮಕ್ಕಳೇ, 470. ಇಲ್ಲಿಗೆ 400 ಆಗುತ್ತೆ. 405, 6, 7, 7 ಯೂನಿಟ್ಗಳು ಮಕ್ಕಳೇ. ಮತ್ತೆ ಬಾಸ್ಕೆಟ್ಬಾಲ್. ನಂತರ ಭಾಗವಹಿಸುವವರ ಸಂಖ್ಯೆ 320, ಇಲ್ಲಿಗೆ 300 ಆಗುತ್ತೆ ಮಕ್ಕಳೇ. ನಂತರ 2 ಯೂನಿಟ್ಗಳು 320. ಈಜುಗಾರಿಕೆ ಮಕ್ಕಳೇ 510 ನೋಡುವವರ ಸಂಖ್ಯೆ ಮಕ್ಕಳೇ 500 ಇಲ್ಲಿಗಾಗುತ್ತೆ, ಇಲ್ಲಿಗೆ 510. ನಂತರ ಭಾಗವಹಿಸುವವರ ಸಂಖ್ಯೆ 320 ಮಕ್ಕಳೇ, ಇಲ್ಲಿಗೆ 300 ಆಗುತ್ತೆ. ನಂತರ 2 ಯೂನಿಟ್ಗಳು 320. ನಂತರ ಹಾಕಿ ನೋಡುವವರ ಸಂಖ್ಯೆ 430 ಮಕ್ಕಳೇ. ನಂತರ ಹಾಕಿಯಲ್ಲಿ ಭಾಗವಹಿಸುವವರ ಸಂಖ್ಯೆ 250. ಅಥ್ಲೆಟಿಕ್ಸನ್ನು ನೋಡುವವರ ಸಂಖ್ಯೆ 250 ಮಕ್ಕಳೇ. ನಂತರ ಅಥ್ಲೆಟಿಕ್ಸಲ್ಲಿ ಭಾಗವಹಿಸುವವರ ಸಂಖ್ಯೆ 105 ಮಕ್ಕಳೇ. ನೋಡಿ, ಇಲ್ಲಿಗೆ 100 ಆಗುತ್ತೆ. ನಂತರ ಇಲ್ಲಿಗೆ ಹಾಕಬೇಕು ಮಕ್ಕಳೇ 105. ಅರ್ಥ ಆಯ್ತಲ್ವಾ ಮಕ್ಕಳೇ?
ನೀವು ಸಹ ಪ್ರಮಾಣಕ್ಕೆ ತಕ್ಕಂತೆ ಈ ರೀತಿ ಸ್ತಂಭಲೇಖವನ್ನು ರಚನೆ ಮಾಡಿ ಮಕ್ಕಳೇ. ನಂತರ ಇಲ್ಲಿನ ಪ್ರಶ್ನೆಗಳಿಗೆ ಉತ್ತರಿಸಿ ಮಕ್ಕಳೇ. ಸೂಕ್ತ ಪ್ರಮಾಣ ಆಯ್ಕೆ ಮಾಡಿ ದ್ವಿಸ್ತಂಭಲೇಖ ರಚಿಸಿ. ಸ್ತಂಭಲೇಖದಿಂದ ನೀವು ಏನನ್ನು ತೀರ್ಮಾನಿಸುವಿರಿ? ಕ್ರಿಕೆಟ್ ಆಟ ನೋಡುವವರ ಸಂಖ್ಯೆ ಅತಿ ಹೆಚ್ಚು ಮತ್ತು ಅಥ್ಲೆಟಿಕ್ಸ್ ಆಟ ಆಡುವವರ ಸಂಖ್ಯೆ ಅತಿ ಕಡಿಮೆ ಇದೆ. ಹೌದಲ್ವಾ ಮಕ್ಕಳೇ? ಕ್ರಿಕೆಟ್ ಆಟವನ್ನು ನೋಡುವವರ ಸಂಖ್ಯೆ ಹೆಚ್ಚಿಗೆ ಇದೆ ಮಕ್ಕಳೇ, ಆದರೆ ಅಥ್ಲೆಟಿಕ್ಸಲ್ಲಿ ಭಾಗವಹಿಸ್ತಕ್ಕಂಥವ್ರ ಸಂಖ್ಯೆ 105 ಇದೆ ಮಕ್ಕಳೇ, ಅಂದರೆ ಕಡಿಮೆ ಇದೆ. ನಂತರ ಅತ್ಯಂತ ಪ್ರಸಿದ್ಧವಾದ ಕ್ರೀಡೆ ಯಾವುದು? ಅತ್ಯಂತ ಪ್ರಸಿದ್ಧವಾದ ಕ್ರೀಡೆ ಕ್ರಿಕೆಟ್ ಮಕ್ಕಳೇ. ಯಾಕೆ ಅಂತಂದರೆ ನೋಡಿ, ಇಲ್ಲಿ ನೋಡುವವರ ಸಂಖ್ಯೆ 1240 ಇದೆ, ಭಾಗವಹಿಸುವವರ ಸಂಖ್ಯೆ 620 ಇದೆ. ಎರಡೂ ಸಹ ಜಾಸ್ತಿ ಇದೆ ಅಲ್ವಾ ಬೇರೆ ಕ್ರೀಡೆಗೆ ಹೋಲಿಸಿದ್ರೆ. ನೋಡಿ ಮಕ್ಕಳೇ, ನಂತರ ಮೂರನೆಯ ಪ್ರಶ್ನೆ, ಯಾವುದಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ? ವೀಕ್ಷಿಸುವಿಕೆ ಅಥವಾ ಭಾಗವಹಿಸುವಿಕೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಭಾಗವಹಿಸುವುದಕ್ಕಿಂತ ವೀಕ್ಷಣೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಮಕ್ಕಳೇ, ಹೌದಲ್ವಾ? ನೋಡಿ ಗಮನಿಸಿ ಮಕ್ಕಳೇ, ಭಾಗವಹಿಸುವವರ ಸಂಖ್ಯೆಗಿಂತ ವೀಕ್ಷಿಸುವವರ ಸಂಖ್ಯೆನೇ ಹೆಚ್ಚಿಗೆ ಇದೆ ಮಕ್ಕಳೇ. ನಾವು ಈ ರೀತಿ ಸ್ತಂಭಲೇಖವನ್ನು ರಚನೆ ಮಾಡಿ ಅದ್ರ ಮೂಲಕ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೋದು ಮಕ್ಕಳೇ. ಆರನೇ ಲೇಖವನ್ನು ಗಮನಿಸಿ ಮಕ್ಕಳೇ. ಈ ಅಧ್ಯಾಯದ ಪ್ರಾರಂಭದಲ್ಲಿ ನೀಡಿರುವ ವಿವಿಧ ನಗರಗಳ ಗರಿಷ್ಠ ಮತ್ತು ಕನಿಷ್ಠ ತಾಪಮಾನವನ್ನು ತೋರಿಸುವ ದತ್ತಾಂಶವನ್ನು ಕೋಷ್ಟಕ 3.1 ತೆಗೆದುಕೊಳ್ಳಿ. ಈ ದತ್ತಾಂಶವನ್ನು ಬಳಸಿ ದ್ವಿಸ್ತಂಭಲೇಖ ನಕ್ಷೆ ರಚಿಸಿ ಮತ್ತು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಆದರೆ 3.1ರ ಕೋಷ್ಟಕ ಈ ಅಧ್ಯಾಯದಲ್ಲಿ ಇಲ್ಲ ಮಕ್ಕಳೇ. ಹಳೆಯ ಬುಕ್ನಲ್ಲಿ ಈ ಕೋಷ್ಟಕ ಇದೆ ಮಕ್ಕಳೇ, ಅದರ ಪ್ರಕಾರ ನಾನು ಈ ಲೆಕ್ಕವನ್ನು ಮಾಡಿರ್ತೀನಿ. 3.1ರಲ್ಲಿನ ಕೋಷ್ಟಕವನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಇದಕ್ಕೆ ತಕ್ಕಂತೆ ನೀವು ಸ್ತಂಭಲೇಖವನ್ನು ರಚನೆ ಮಾಡಿ ಮಕ್ಕಳೇ. ನೋಡಿ ಮಕ್ಕಳೇ, ಸ್ಕೇಲನ್ನು ಬರೆದುಕೊಳ್ಳಿ. ಒಂದು ಏಕಮಾನ is equal to 10 degree Celsius. ಗರಿಷ್ಠ ತಾಪಮಾನವನ್ನು ಈ ರೀತಿಯಲ್ಲಿ ಪೆನ್ಸಿಲಲ್ಲಿ ಶೇಡ್ ಮಾಡಿರ್ತೀನಿ. ಕನಿಷ್ಠ ತಾಪಮಾನವನ್ನು ಈ ರೀತಿ ಸ್ತಂಭವನ್ನು ಬರೆದ್ಬಿಟ್ಟು ಖಾಲಿ ಬಿಟ್ಟಿರ್ತೀನಿ ಮಕ್ಕಳೇ. ನೋಡಿ, ಇಲ್ಲೂ ಸಹ ಗಮನಿಸಿ ಮಕ್ಕಳೇ, ವೈ ಅಕ್ಷರೇಖೆ ಲಂಬರೇಖೆ ಆಗಿದೆ, ಅಡ್ಡರೇಖೆ ಎಕ್ಸ್ ಅಕ್ಷರೇಖೆ. ನೋಡಿ ಮಕ್ಕಳೇ, ಇಲ್ಲಿ ನಗರಗಳ ಉಷ್ಣತೆಯನ್ನು ಬರೆದಿದ್ದೀನಿ ಮಕ್ಕಳೇ. ನಗರಗಳ ಉಷ್ಣತೆ, ಇಲ್ಲಿ ನಗರಗಳ ಹೆಸರುಗಳನ್ನು ಬರೆದಿದ್ದೀನಿ ಮಕ್ಕಳೇ. ನೋಡಿ ಮಕ್ಕಳೇ, ಅಹಮದಾಬಾದ್ನಲ್ಲಿ ಗರಿಷ್ಠ ತಾಪಮಾನ 38 ಡಿಗ್ರಿ ಸೆಲ್ಸಿಯಸ್ ಇದೆ ಮಕ್ಕಳೇ. 30ರ ನಂತರ ಯೂನಿಟ್ಗಳನ್ನು ಕೌಂಟ್ ಮಾಡಿಬಿಟ್ಟು ನೀವು ಇಲ್ಲಿ ಗುರುತಿಸಬೇಕು ಮಕ್ಕಳೇ. ನಂತರ ಕನಿಷ್ಠ ತಾಪಮಾನ 29 ಡಿಗ್ರಿ ಸೆಲ್ಸಿಯಸ್ ಇದೆ ಮಕ್ಕಳೇ. ಅದೇ ರೀತಿ ಅಮೃತ್ಸರದಲ್ಲಿ ಗರಿಷ್ಠ ತಾಪಮಾನ 37 ಡಿಗ್ರಿ ಸೆಲ್ಸಿಯಸ್ ಇದೆ, ಕನಿಷ್ಠ ತಾಪಮಾನ 26 ಡಿಗ್ರಿ ಸೆಲ್ಸಿಯಸ್ ಇದೆ. ಬೆಂಗಳೂರಿನಲ್ಲಿ ಗರಿಷ್ಠ ತಾಪಮಾನ 28 ಡಿಗ್ರಿ ಸೆಲ್ಸಿಯಸ್ ಇದೆ, ಕನಿಷ್ಠ ತಾಪಮಾನ 21 ಡಿಗ್ರಿ ಸೆಲ್ಸಿಯಸ್ ಇದೆ ಮಕ್ಕಳೇ. ಚೆನ್ನೈನಲ್ಲಿ ಗರಿಷ್ಠ ತಾಪಮಾನ 36 ಡಿಗ್ರಿ ಸೆಲ್ಸಿಯಸ್ ಇದೆ ಮಕ್ಕಳೇ. ನಂತರ ಕನಿಷ್ಠ ತಾಪಮಾನ 27 ಡಿಗ್ರಿ ಸೆಲ್ಸಿಯಸ್ ಇದೆ. ದೆಹಲಿಯಲ್ಲಿ 38 ಡಿಗ್ರಿ ಸೆಲ್ಸಿಯಸ್ ಗರಿಷ್ಠ ತಾಪಮಾನವಿದೆ ಮಕ್ಕಳೇ. ನಂತರ 28 ಡಿಗ್ರಿ ಸೆಲ್ಸಿಯಸ್ ಕನಿಷ್ಠ ತಾಪಮಾನವಿದೆ. ಜೈಪುರದಲ್ಲಿ 39 ಡಿಗ್ರಿ ಸೆಲ್ಸಿಯಸ್ ಗರಿಷ್ಠ ತಾಪಮಾನವಿದೆ. ನಂತರ 29 ಡಿಗ್ರಿ ಸೆಲ್ಸಿಯಸ್ ಕನಿಷ್ಠ ತಾಪಮಾನವಿದೆ ಮಕ್ಕಳೇ. ಜಮ್ಮುವಿನಲ್ಲಿ 41 ಡಿಗ್ರಿ ಸೆಲ್ಸಿಯಸ್ ಗರಿಷ್ಠ ತಾಪಮಾನವಿದೆ. ನಂತರ 26 ಡಿಗ್ರಿ ಸೆಲ್ಸಿಯಸ್ ಕನಿಷ್ಠ ತಾಪಮಾನವಿದೆ ಮಕ್ಕಳೇ. ನಂತರ ಮುಂಬೈಯಲ್ಲಿ 32 ಡಿಗ್ರಿ ಸೆಲ್ಸಿಯಸ್ ಗರಿಷ್ಠ ತಾಪಮಾನವಿದೆ. ನಂತರ 27 ಡಿಗ್ರಿ ಸೆಲ್ಸಿಯಸ್ ಕನಿಷ್ಠ ತಾಪಮಾನವಿದೆ ಮಕ್ಕಳೇ. ಈ ರೀತಿಯಲ್ಲಿ ನೀವು ಸಹ ಸ್ತಂಭಲೇಖವನ್ನು ರಚನೆ ಮಾಡಿ ಮಕ್ಕಳೇ. ನಂತರ ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಿಸಿ ಮಕ್ಕಳೇ. ಕೊಟ್ಟಿರುವ ದಿನಾಂಕದಲ್ಲಿ ಯಾವ ನಗರದಲ್ಲಿ ಕನಿಷ್ಠ ತಾಪಮಾನ ಮತ್ತು ಗರಿಷ್ಠ ತಾಪಮಾನದಲ್ಲಿನ ವ್ಯತ್ಯಾಸ ಅತ್ಯಂತ ಹೆಚ್ಚಿದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಅಂದ್ರೆ ಯಾವ ನಗರದಲ್ಲಿ ಕನಿಷ್ಠ ಮತ್ತು ಗರಿಷ್ಠ ತಾಪಮಾನದಲ್ಲಿ ತುಂಬಾ ವ್ಯತ್ಯಾಸವಿದೆ ಅಂತ ನೀವು ಗುರುತಿಸಬೇಕು ಮಕ್ಕಳೇ. ಜಮ್ಮು ನಗರದಲ್ಲಿ ಕನಿಷ್ಠ ತಾಪಮಾನ ಮತ್ತು ಗರಿಷ್ಠ ತಾಪಮಾನದಲ್ಲಿ ಹೆಚ್ಚಿನ ವ್ಯತ್ಯಾಸವನ್ನು ನಾವು ಕಾಣಬಹುದು. ನೋಡಿ ಮಕ್ಕಳೇ, ಗರಿಷ್ಠ ತಾಪಮಾನ ಇಲ್ಲಿ 41 ಡಿಗ್ರಿ ಸೆಲ್ಸಿಯಸ್ ಇದೆ, ಕನಿಷ್ಠ ತಾಪಮಾನ 26 ಡಿಗ್ರಿ ಸೆಲ್ಸಿಯಸ್ ಇದೆ. ಅಂದ್ರೆ ತುಂಬಾ ವ್ಯತ್ಯಾಸವಿದೆ ಮಕ್ಕಳೇ. ನಂತರ ಅತ್ಯಂತ ಹೆಚ್ಚು ತಾಪಮಾನ ಇರುವ ನಗರ ಮತ್ತು ಹೆಚ್ಚು ತಂಪಾಗಿರುವ ನಗರ ಯಾವುದು ಅಂತ ಕೇಳಿದಾರೆ ಮಕ್ಕಳೇ. ಅತ್ಯಂತ ಹೆಚ್ಚು ತಾಪಮಾನ ಇರುವ ನಗರ ಜಮ್ಮು ಮಕ್ಕಳೇ, ಹೆಚ್ಚು ತಂಪಾಗಿರುವ ನಗರ ಬೆಂಗಳೂರು. ನಂತರ ಮೂರನೆಯ ಪ್ರಶ್ನೆ, ಒಂದರ ಗರಿಷ್ಠ ತಾಪಮಾನವು ಇನ್ನೊಂದರ ಕನಿಷ್ಠ ತಾಪಮಾನಕ್ಕಿಂತ ಕಡಿಮೆ ಇರುವ ಎರಡು ನಗರಗಳನ್ನು ಹೆಸರಿಸಿ ಅಂತ ಇದೆ. ನೋಡಿ ಮಕ್ಕಳೇ, ಬೆಂಗಳೂರಿನಲ್ಲಿ ಗರಿಷ್ಠ ತಾಪಮಾನ 28 ಡಿಗ್ರಿ ಸೆಲ್ಸಿಯಸ್ ಇದ್ರೆ ಜೈಪುರವನ್ನು ಗಮನಿಸಿ ಮಕ್ಕಳೇ, ಜೈಪುರದಲ್ಲಿ ಗರಿಷ್ಠ ತಾಪಮಾನ 39 ಡಿಗ್ರಿ ಸೆಲ್ಸಿಯಸ್ ಇದೆ ಮಕ್ಕಳೇ, ಅಲ್ವಾ? ಗರಿಷ್ಠ ತಾಪಮಾನವಿದೆ. ಅದೇ ರೀತಿಯಲ್ಲಿ ಬೆಂಗಳೂರು ಮತ್ತು ಅಹಮದಾಬಾದನ್ನು ಗಮನಿಸಿ ಮಕ್ಕಳೇ. ಬೆಂಗಳೂರು ಮತ್ತು ಅಹಮದಾಬಾದ್ ಕನಿಷ್ಠ ತಾಪಮಾನವನ್ನು ಗಮನಿಸಿ ಮಕ್ಕಳೇ. ಬೆಂಗಳೂರಿನಲ್ಲಿ 21 ಡಿಗ್ರಿ ಸೆಲ್ಸಿಯಸ್ ಕನಿಷ್ಠ ತಾಪಮಾನವಿದೆ. ನಂತರ ಅಹಮದಾಬಾದ್ನಲ್ಲಿ ಗಮನಿಸಿ ಮಕ್ಕಳೇ, ಕನಿಷ್ಠ ತಾಪಮಾನ ಎಷ್ಟಿದೆ ನೋಡಿ, 29 ಡಿಗ್ರಿ ಸೆಲ್ಸಿಯಸ್ ಇದೆ. ಬೆಂಗಳೂರು ಮತ್ತು ಜೈಪುರ ಮಕ್ಕಳೇ. ನಂತರ ಬೆಂಗಳೂರು ಮತ್ತು ಅಹಮದಾಬಾದ್ ಇವುಗಳ ಗರಿಷ್ಠ ತಾಪಮಾನವು ಇನ್ನೊಂದರ ಕನಿಷ್ಠ ತಾಪಮಾನಕ್ಕಿಂತ ಕಡಿಮೆ ಇರುವ ನಗರಗಳು. ನಂತರ ನಾಲ್ಕನೇ ಪ್ರಶ್ನೆ ನೋಡಿ ಮಕ್ಕಳೇ, ಕನಿಷ್ಠ ಮತ್ತು ಗರಿಷ್ಠ ತಾಪಮಾನಗಳ ವ್ಯತ್ಯಾಸ ಅತಿ ಕಡಿಮೆ ಹೊಂದಿರುವ ನಗರವನ್ನು ಹೆಸರಿಸಿ. ಕನಿಷ್ಠ ಮತ್ತು ಗರಿಷ್ಠ ತಾಪಮಾನಗಳಲ್ಲಿ ಅತಿ ಕಡಿಮೆ ಹೊಂದಿರುವ ಅಂದರೆ ಇಲ್ಲಿ ಜಾಸ್ತಿ ವ್ಯತ್ಯಾಸ ಏನೂ ಆಗಿಲ್ಲ ಅಲ್ವಾ ಮಕ್ಕಳೇ? ಹಾಗಾಗಿ ಮುಂಬೈ ಮಕ್ಕಳೇ. ಹಾಗಾದರೆ ಮಕ್ಕಳೇ, ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.